ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಹೂವಿನ ಪರಿಚಯ ಮಾಡಿಕೊಡ್ತೀನಿ. ನಿಮಗೆಲ್ಲರಿಗೂ ಗೊತ್ತು, ಕೆಸ್ಕಾರ ಅಥವಾ ಕಿಸ್ಕೂರು ಅಥವಾ ಕೇಪಳ ಹೂವು ಅಂತ ಇದನ್ನು ಕರೀತಾರೆ. ಇದರಲ್ಲಿ ಹಲವಾರು ಜಾತಿಗಳಿದೆ, ಹಲವಾರು ಕಲರ್ಗಳು ಸಿಗುತ್ತೆ. ತುಂಬ ಜನರ ಮನೆಯಲ್ಲಿ ತುಂಬಾ ಕಲರ್ ಕಲರ್ ಗಿಡಗಳನ್ನು ನೆಟ್ಟಿರ್ತಾರೆ. ನಮ್ಮ ಮನೆಯಲ್ಲಿ ಒಂದು 4-5 ಜಾತಿಯ ಗಿಡ ಇದೆ. ಹಳದಿ ಇದೆ, ಹಾಗೆ ಪಿಂಕ್ ಇದೆ, ಹಾಗೆ ಲೈಟ್ ಪಿಂಕ್ ಇದೆ. ಮತ್ತು ಇನ್ನೂ ಒಂದು ಥರದ್ದು ಸಣ್ಣ ಸಣ್ಣದು ಹೂ ಕೇಪಳ ಅದು ಸಹ ಇದೆ, ಪಿಂಕು, ಲೈಟ್ ಪಿಂಕು, ಅದರ ಜೊತೆಗೆ ಕೇಸರಿ ಬಣ್ಣದ್ದು. ಈ ರೀತಿ 3-4 ಜಾತಿಯ ಕೇಪಳ ಗಿಡ ಇದೆ. ಇದು ಪಿಂಕು, ಇದರಲ್ಲೇ ಲೈಟ್ ಪಿಂಕ್ ಇದೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಇದು. ಈ ರೀತಿ ಗೊಂಚು ಗೊಂಚಲಾಗಿ ಚೆಂಡು ಚೆಂಡಾಗಿ ಬೆಳೆದಾಗ ನೋಡ್ಲಿಕ್ಕಂತೂ ತುಂಬಾ ಖುಷಿ ಅನಿಸುತ್ತೆ ಇದನ್ನೆಲ್ಲ ನೋಡುವಾಗ. ಹಾಗೆ ಕೇಪಳದಲ್ಲಿ ನಾನು ಹೇಳ್ದಾಗೆ 3-4 ಜಾತಿ ಗಿಡಗಳಿರುತ್ತೆ, ಅಂದರೆ ಕಲರ್ಗಳಿರುತ್ತೆ, ವೈಟು. ಆದರೆ ಅಷ್ಟು ಜಾತಿಯಲ್ಲಿದ್ದರೂ ಕೂಡ ಪೂಜೆಗೆ ಶ್ರೇಷ್ಠವಾಗಿರೋದು ಇದು ಕೇಸರಿ ಬಣ್ಣದ್ದು. ಮೊಗ್ಗುಗಳು ನೋಡಿ ಯಾವ ರೀತಿ ಕೂತಿದೆ. ವರ್ಷದ ಎಲ್ಲ ಕಾಲದಲ್ಲೂ ಸಹ ಇದು ಬೆಳೆಯುತ್ತೆ, ಅಂದರೆ ಹೂ ಬಿಡುತ್ತೆ. ಇದು ಸ್ವಲ್ಪ ಕಾಡು ಕೇಪಳ ಆ ಜಾತಿಗೆ ಸೇರಿರೋದು. ಇದು ಕೇಪಳ ಹೂವೇನೇ. ಇದು ಸಣ್ಣ ಸಣ್ಣ ಹೂವು ಮಾತ್ರ, ಪಿಂಕು, ಲೈಟ್ ಪಿಂಕಲ್ಲೇ ಸಣ್ಣ ಸಣ್ಣ ಹೂಗಳು, ಅಷ್ಟು ದೊಡ್ಡದಾಗಿರಲ್ಲ. ಅದು ಹೈಬ್ರಿಡು. ಇದು ಮಾಮೂಲಿ ನಾಟಿ ಹೇಳ್ತಾರಲ್ಲ ಆ ಥರದ್ದು. ಇದು ಸಹ ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪ ಕಲರ್ ಚೇಂಜ್, ಕೇಸರಿಯಲ್ಲೇ ಲೈಟ್ ಕೇಸರಿ. ಇದು ಕೂಡ ತುಂಬಾ ಶ್ರೇಷ್ಠ. ಇದು ನವರಾತ್ರಿಯಲ್ಲಿ ಹಾಗೆ ದೇವಿ ಪೂಜೆಗೆ ತುಂಬಾ ಶ್ರೇಷ್ಠವಾಗಿರುವಂಥದ್ದು. 9 ದಿನದಲ್ಲೂ ಇದನ್ನು ದೇವಿಗೆ ಅಲಂಕಾರಕ್ಕೆ ಅಂತ ಬಳಸ್ತಾರೆ. ದೇವಿಗೆ ತುಂಬಾ ಅಚ್ಚುಮೆಚ್ಚಿನ ಹೂವು ಅಂದರೆ ಕೇಪಳ ಹೂವೇನೆ. ನೀವು ಎಷ್ಟು ದುಡ್ಡು ಕೊಟ್ಟು ಬೇರೆ ಹೂವು ತಂದು ಹಾಕಿದ್ರೂ ದೇವಿಗೆ ತೃಪ್ತಿಯಾಗೋದು ಈ ಹೂವೇನೆ. ಇದಕ್ಕೆ ದೇವಲೋಕದ ಪುಷ್ಪ ಅಂತ ಹೇಳಿದರೂ ತಪ್ಪಾಗಲ್ಲ. ಅಷ್ಟೊಂದು ದೇವಿ ಖುಷಿ ಪಡ್ತಾಳೆ ಈ ಹೂವನ್ನು ನೋಡಿದರೆ. ಹಾಗಾಗಿ ತುಂಬಾ ಶ್ರೇಷ್ಠ. ದುರ್ಗಾ ಪೂಜೆಗೆ, ದುರ್ಗಾ ನಮಸ್ಕಾರ ಪೂಜೆಗೆ, ಯಾವುದೇ ದೇವಿಯ ಪಾರಾಯಣ ಏನೇ ಮಾಡ್ತಾಯಿದ್ರು ಕೂಡ ಇದು ತುಂಬಾ ಶ್ರೇಷ್ಠವಾಗಿರುವಂತಹ ಹೂವು. ನೀವು ಒಂದೇ ಒಂದು ಗೆಲ್ಲು ಅಥವಾ ಕೊಂಬೆಯನ್ನು ತಂದು, ಮಳೆಗಾಲದಲ್ಲಿ ಈಗಂತೂ ಮಳೆಗಾಲ ಶುರುವಾಗಿಬಿಟ್ಟಿದೆ, ಮಳೆಗಾಲ ಬರ್ತಾನೇ ಇದೆ, ಮಳೆ ತುಂಬಾ. ಈ ಟೈಮಲ್ಲಿ ನೀವು ಎಲ್ಲಿಂದಾದರೂ ಒಂದು ಗಿಡ ತಂದು ನೆಡಿ, ನಿಮಗೆ ವರ್ಷ ಪೂರ್ತಿ ಹೂವು ಸಿಗುತ್ತೆ. ನೋಡಿ, ಚೆಂಡು ಚೆಂಡಾಗಿ ಎಷ್ಟೊಂದು ಚೆನ್ನಾಗಿ ನೋಡಲಿಕ್ಕೂ ಅಷ್ಟೊಂದು ಖುಷಿಯಾಗಿ ಕಾಣಿಸುತ್ತೆ, ಅಂದರೆ ಅಷ್ಟು ಖುಷಿಯಾಗಿ ಕಾಣಿಸುತ್ತೆ. ಇದ್ರ ಜೊತೆಗೆ ನೀವು ಬೇರೆ ಹೂವನ್ನು ಕೂಡ ಮಿಕ್ಸ್ ಮಾಡಿ ಕಟ್ಟಿ ಇದನ್ನು ಮಾಲೆ ಕೂಡ ಮಾಡ್ಬೋದು. ನಾನು ಮುತ್ತು ಮಲ್ಲಿಗೆ ಅಂತ ಆ ಹೂವಿನ ಜೊತೆಗೆ ಇದನ್ನು ಸೇರಿಸಿ ಕಟ್ಟಿ ಮಾಲೆ ಮಾಡ್ತಿದ್ದೆ. ನೋಡಿ, ದುರ್ಗಾ ನಮಸ್ಕಾರ ಪೂಜೆ, ದುರ್ಗಾ ದೀಪ ನಮಸ್ಕಾರ ಪೂಜೆಗೆ ಪ್ರತಿ ವರ್ಷವೂ ಕೂಡ ನಮ್ಮ ಫ್ಯಾಮಿಲಿ ಫ್ರೆಂಡ್ ಮನೆಯಲ್ಲಿ ಮಾಡ್ತಾರೆ. ಅವರು ಪ್ರತಿ ವರ್ಷವೂ ಫೋನ್ ಮಾಡಿ ನಮಗೆ ಹೂ ತರಲಿಕ್ಕೆ ಹೇಳ್ತಾರೆ. ಪ್ರತಿ ವರ್ಷ ಕೂಡ ನಮ್ಮ ಮನೆಯದೇ ಹೂವು, ಅಂದರೆ ಒಂದು ಬುಟ್ಟಿಯಷ್ಟು ಹೂವು ಸಿಗುತ್ತೆ. ತುಂಬ ಜನ ನಾವು ಪ್ರದಕ್ಷಿಣೆ ಹಾಕಿ ಅದನ್ನು ನಮಸ್ಕಾರ ಪೂಜೆ ಮಾಡುವಾಗ ಪ್ರತಿಯೊಬ್ಬರ ಕೈಯಲ್ಲೂ ಹೂ ಕೊಡ್ತಾನೆ ಹೋಗ್ತಾರೆ ಪುರೋಹಿತರು. ಆವಾಗ ಇದನ್ನು ನಾವು ಹಾಕ್ತೇವೆ. ತುಂಬಾ ಶ್ರೇಷ್ಠವಾಗಿರುವಂತಹ ಹೂವು. ಒಂದೆರಡು ಗಿಡನಾದರೂ ನಿಮ್ಮ ಮನೆ ಅಂಗಳದಲ್ಲಿ ಇದನ್ನು ಬೆಳೆಸಿ. ಬೆಳೆಯೋದು ಸ್ವಲ್ಪ ಕಷ್ಟ ಅಂತಾರೆ ಕೆಲವರು, ಆದರೆ ಇಲ್ಲ, ಆರಾಮಾಗಿ ಬೆಳೆಯುತ್ತೆ ಅದು. ನೀವು ಮಳೆಗಾಲದಲ್ಲಿ ಇದನ್ನು ತಂದು ನೆಡಿ, ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಹೂ ಕೂಡ ಇದು ಕೊಡುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಹೂವಿನ ಪರಿಚಯ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಮತ್ತೊಂದು ವಿಡಿಯೋಂದಿಗೆ ಭೇಟಿಯಾಗ್ತೀನಿ. Thank you.